ಬೆಂಗಳೂರಿನ ಸರಿಯಾಪಾಳ್ಯ ವಿದ್ಯಾಸಾಗರ್ ಸ್ವಾಮಿ ವಿವೇಕಾನಂದ ಇಂಗ್ಲಿಷ್ ಸ್ಕೂಲ್ನ ೨೦೨೬ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ಶಾಲೆ ಆವರಣದಲ್ಲಿ ಅದ್ಧೂರಿಯಾಗಿ ನಡೆಯಿತು. ಶಾಲೆಯ ಪ್ರಿನ್ಸಿಪಾಲ್ ವಿ ನಾಗರಾಜು ಮಾತನಾಡಿ, ಶಾಲೆಯನ್ನ ಹಣ ಗಳಿಸಲು ಮಾಡದೆ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕೆಂಬ ಗುರಿಯಿಂದ ಶಾಲೆ ನಡೆಸುತ್ತಿರುವುದಾಗಿ ಹೇಳಿದರು. ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದ್ವು ಹಾಗೂ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರಿನ್ಸಿಪಲ್ ವಿ ನಾಗರಾಜು, ಕಾರ್ಯದರ್ಶಿ ಶೈಲಾ ಎಸ್ಬಿ ಹಾಗೂ ಸುಕೃಪಾ ಶಾಲೆಯ ಕಾರ್ಯದರ್ಶಿ ಸತ್ಯ ಮಾರ್ಟಿನ್, ಜೆಎಸ್ ಕಾರ್ತಿಕ್, ಜಿವಿ ಪದ್ದುಕುಮಾರ್ ಹಾಜರಿದ್ದರು.
ಸರ್, ಮುಂದೆ ನೋಡಿ.
With us today. Your presence has added grace and importance.
ಪೇರೆಂಟ್ಸ್ಗೆ ದೇವರ ಆಶೀರ್ವಾದ ಕೃಪೆ ಇರಲಿ. ತಮ್ಮ ಮಕ್ಕಳೆಲ್ಲರೂ ಚೆಂದಾಗಿ ಓದಿ ಒಳ್ಳೆ ಉದ್ಧಾರ ಆಗಬೇಕೆಂದು ಕೇಳಿಕೊಳ್ಳುತ್ತೇವೆ. ಅದೇ ರೀತಿಯಲ್ಲಿ ನಮ್ಮ ಸಂಸ್ಥೆ ಸುಕೃಪಾ ಸಂಸ್ಥೆ 25 ವರ್ಷದ ಸಂಸ್ಥೆ. ಇದು ಸ್ಥಾಪಿಸಿದವರು ಕೃಪಾ ಮೇಡಮ್ ಮತ್ತು ಸುಗುಣ ಮೇಡಮ್ ಅವರು. ಅದು ಒಂದು ಟ್ರಸ್ಟ್ ಆಗಿದೆ, ಒಂದು NGO trust ಆಗಿದೆ. ಸುಮಾರು ಒಂದು 500 ಮಕ್ಕಳು ಸ್ಕೂಲಲ್ಲಿದ್ದಾರೆ. ಒಂದು 25 ವರ್ಷದಿಂದ ನಾವು ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡುತ್ತಾ, ಕಾಲೇಜಿಗೆ ಹೋಗುವ ಮಕ್ಕಳಿಗೆ ಅವರು ಎಜುಕೇಷನ್ ಮುಗಿಸಾಗದೇ ಇರೋ ಎಲ್ಲ ಮಕ್ಕಳಿಗಾಗಿ ನಾವು ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ಒಳ್ಳೆ ಕಾಲೇಜುಗಳಲ್ಲಿ ಕಳಿಸಿ ಅವರಿಗೆ ಒಳ್ಳೆ ಜೀವನ ಮಾಡುವಾಗೆ ಮುಂದಿನ ಪೀಳಿಗೆಯಲ್ಲಿ ಅವರು ಬಂದು ಎಲ್ಲ ಮಕ್ಕಳಿಗೂ ಸಹಾಯ ಮಾಡುವಾಗೆ ನಾವು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಧನ್ಯವಾದಗಳು ನಿಮಗೆ. ಸೊ ಈ ಸಮಯದಲ್ಲಿ ಸುಮಾರು 7 ಗಂಟೆ ಆಗ್ತಾ ಇದೆ. ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ, ಪೇರೆಂಟ್ಸ್ ಎಲ್ಲ ಕಾಯ್ತಾ ಇದ್ದಾರೆ, ನನ್ನ ಮಗು ವೇದಿಕೆ ಮೇಲೆ ಯಾವಾಗ ಬರುತ್ತಂತ. ಎಲ್ಲ ಮಕ್ಕಳಿಗಾಗಿ, ಎಲ್ಲ ಪೇರೆಂಟ್ಸ್ಗಾಗಿ, ಇಲ್ಲಿ ವೇದಿಕೆ ಮೇಲಿರುವ ಎಲ್ಲರಿಗಾಗಿ ಒಳ್ಳೆತನದಿಂದ ಜೀವನ ಮಾಡುವ ಹಾಗೆ ನಾವು ಈ ಮಕ್ಕಳಿಗೆ ಒಳ್ಳೆ ಜ್ಞಾನವನ್ನು, ಬುದ್ಧಿಯನ್ನು, ಶಕ್ತಿಯನ್ನು ಕೊಡುವ.